ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮದಲ್ಲಿ ಕುಶಾಲ್ ಚಾವಣ್ ಅವ್ರದ್ದು ಹುಟ್ಟುಹಬ್ಬ ಮಗುದು ಇವತ್ತು ಒಂದು ಹೊತ್ತಿನ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ನಮ್ಮ ದೇವರ ಮಕ್ಕಳಿಗೆ. ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಈ ಥರ ನೀವು ಕೂಡ ಒಂದು ಸಹಾಯ ಮಾಡ್ಬೋದು. ನೋಡಿ, ನಮ್ಮ ಆಶ್ರಮದಲ್ಲಿ ಒಂದು ಹೊತ್ತಿನ ಊಟ ವ್ಯವಸ್ಥೆ ಮಾಡಿಸಿದ್ದಾರೆ ಇವರ ಫ್ಯಾಮಿಲಿಯವರು, ಕುಶಾಲ್ ಚಾವಣ್ ಅವರು ನೋಡಿ ಇಲ್ಲಿದ್ದಾರೆ. ಹಾಗೆ ಎಲ್ಲರೂ ಜೋರಾಗಿ ವಿಶ್ ಮಾಡಿ, ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದ್ ಮಾಡ್ಲಿ, ಮಗು ಚೆನ್ನಾಗಿ ಆ- ಓದ್ಲಿ. ನೋಡಿ, ಹಾಗೆ ಕುಶಾಲ್ ಕೈ ಕೊಡು, ಹುಟ್ಟುಹಬ್ಬದ ಶುಭಾಶಯಗಳು.
Thanks.
ಏನ್ ಅನಿಸ್ತದೆ ಆಶ್ರಮ ನೋಡ್ದಲ್ಲ, ತುಂಬಾ ಖುಷಿ ಆಯ್ತಾ? ಇಷ್ಟ ಆಯ್ತಾ? ಇವತ್ತು ನಿನ್ ಕೈಯಾರೆ ಊಟ ಬಡಿಸ್ದೆ, ಖುಷಿ ಆಯ್ತಾ? ಏನ್ ಅನಿಸ್ತು ಅಣ್ಣ ಹುಟ್ಟುಹಬ್ಬ ಮಾತಾಡ್ಕೊಂಡಿದ್ರು, ವಿಶ್ ಮಾಡಿ ಹಂಗೆ.
Wish you happy birthday, my bro.
ಯಾರ್ಯಾರು ವಿಶ್ ಮಾಡ್ತೀರಾ ಮಾಡಿ. ಹೋಗಲ್ಲಿ ತೋಸಿಪ್ ಕರಿತಾನೆ,
My bro, my happy birthday.
ಹೇಳ್ಕೊಡಿ ಹೆಂಗೆ ಗಣೇಶ್ ಭಾಯ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ.
ಎಲ್ಲಾರು
my darling, ಈ ಹುಡ್ಗಂದು ಹುಟ್ಟುಹಬ್ಬ ವಿಶ್ ಮಾಡು.
ಏನ್ ಮಾಡ್ಬೇಕು?
ವಿಶ್ ಹೇಳು, ಹ್ಯಾಪಿ ಬರ್ಡೇ ಅಂತ ಹೇಳು, ಚೆನ್ನಾಗಿರು ಅಂತ ಹೇಳು.
Happy birthday.
ಹಾ ಗುಂಡ ಚೆನ್ನಾಗಿರಪ್ಪ ಗುಂಡ ಹೇಳು ಮಂಜುಳಾ.
Happy birthday.
ಹಾ ನನಂಗ ಆಗ್ಬೇಡ, ಚೆನ್ನಾಗಿರು. ಆ, ಊಟ ಹಾಕಿದಕ್ಕೆ ತುಂಬಾ ಧನ್ಯವಾದಗಳು, thanks. ನೋಡ್ದಾ ಹನ್ಮಕ್ಕ, ನಮ್ಮ ಹುಡ್ಗಂದು ಹುಟ್ಟುಹಬ್ಬ ಹೇಳು.
ಹ್ಮ್ ಒಳ್ಳೇದಾಗ್ಲಪ್ಪ ಮರಿ. ಎಲ್ಲಾರ್ಗೂ ಒಂದು ಮಾನ ಮರ್ಯಾದೆ ಇದೆ ಎಲ್ಲ ಕಾಮರ ಓದಿ ಓದಿ ಏನಾರ ಒಂದ್ ಕಾಲದಾಗ ಸತ್ತದ್ರಲ್ಲಿ ಇದ್ರೆ ನೋಡ್ತೀನಿ.
ಓದಿ ಚೆನ್ನಾಗಿ ಓದ್ಬೇಕು.
ಹ್ಮ್
ನೋಡಿ ಸ್ನೇಹಿತರೆ, ಈ ದಿನ
ಮಟನ್ನ
ಹಾ ಮಟನ್ ಮಟನ್ ಸಾರು ಎಲ್ಲ ಮಟನ್ ಸಾರು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಓದ್ಬಿಟ್ಟು ಏನಾರ
ಮಟನ್ ಸಾರು ಮಟನ್ ಚಿಕ್ಕದೈತೆ, ಆಮೇಲೆ ಸ್ವಲ್ಪ ಅದೇ.
ಅಜ್ಜಿದಿರಲ್ಲ ಹಿಂಗೊಂದು ಅಂತ.
ನೋಡಿ ಸ್ನೇಹಿತರೆ, ಈ ದಿನ ಈ ಹುಡುಗಂದೆ ಹುಟ್ಟುಹಬ್ಬ ಕುಶಾಲ್ ಚಾವಣ್ ಅವರ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ, ಅವರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ, ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಆ ಮಗು ಚೆನ್ನಾಗಿ ಓದ್ಲಿ. ಹ್ಮ್ ಹ್ಮ್ ವೆರಿ ಗುಡ್. ಹಾ ನೋಡಿ, ಇವತ್ತು ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ.
ವಯಸ್ಸಾದ ವೃದ್ಧರಿಗೆ ಎಲ್ಲ ಮಿಕ್ಸ್ ಮಾಡ್ಕೋ ರಜಾ, ರಜಾ ಮಿಕ್ಸ್ ಮಾಡ್ಕೋ ರಜಾ. ಪೀಸ್ ಕಮ್ಮಿ ಐತೆ ಆಮೇಲೆ ರಜಾ ಮಿಕ್ಸ್. ಯಜಮಾನ್ರೆ ರೀ ಮಿಕ್ಸ್ ಮಾಡ್ರಿ, ಎಲ್ಲ ಮಿಕ್ಸ್ ಮಾಡ್ರಿ. ನಿಮ್ ಕೈ ಮುಗಿತಿ ಮಿಕ್ಸ್ ಮಾಡ್ರಪ್ಪ. ನಾನು ಇಲ್ಲಿ ಒಬ್ನೇ ಇರೋದು ತಂದಾಕಕ್ಕೆ. ನೋಡಿ ಯಾರೋ ಇಂಥವ್ರು ಒಂದೊಂದ್ ದಿನ ಬರ್ಡೇ ಬರ್ತಾರೆ, ದಿನ ಏನ್ ಬರಲ್ಲ ನಮ್ಮ ಆಶ್ರಮಕ್ಕೆ. ತಿಂಗ್ಳಿಗೆ ತಿಂಗ್ಳಿಗೆ ಎರಡೋ ಇಲ್ಲ ತಿಂಗ್ಳಿಗೆ ಒಂದು ಬರ್ಡೇ ಈ ತರ ಆಚರಣೆ ಆಗೋದು. ಅರ್ಥ ಮಾಡ್ಕೊಳ್ಳಿ ನಮ್ ಕಷ್ಟ. ಯಜಮಾನ್ರೆ ಮಿಕ್ಸ್ ಮಾಡ್ರಿ, ಅದ್ರೊಳಗೆ ಅದ್ರೊಳಗೆ ಸಾಂಬಾರ್ ಐತಿ, ಮಿಕ್ಸ್ ಮಾಡಿ.
ಅನ್ನ ಅಗಿಬೇಕಾಗತ್ತ ಸಪಾಟ ಇದು ಊಟ ಮಾಡ್ತಾ ರೂಢಿ. ಆ ಸಪಾಟ ಊಟ ಸಾಂಬಾರು ಮಿಕ್ಸ್ ಮಾಡ್ಕೊಳ್ಳಿ.
ಅದ್ರ ಈಗ ಅದ್ರೊಳಗಿರೋ ಸಾಂಬಾರ್ ಏನಾಗ್ಬೇಕು ಏನಾದ್ರು ಹೇಳ್ರಿ, ಹಿಂಗ್ ಅಂತೀರ ಯಜಮಾನ್ರೆ. ನೋಡಿ ಅವ್ರ ಅವ್ರೆ ನಿಮ್ಗಿಂತ ವಯಸ್ಸಾದವರು. ಎಷ್ಟು ವರ್ಷ ಹೇಳಿ? ಎಂಬತ್ನಾಲ್ಕು ವರ್ಷ. ಎಷ್ಟು ಹೇಳಿ ನಿಮಗೆ? ಐವತ್ತಾ? ಐವತ್ತು ಅರವತ್ತ?
ಐವತ್ತೈದು.
ಐವತ್ತಾಗದೆ. ತಾತಂಗೆ ಎಂಬತ್ನಾಲ್ಕು ವರ್ಷ. ಹೆಂಗಿರ್ಬೇಕು ತಾತ? ಹೆಂಗಿದಾರೆ ನೋಡು, ಎಲ್ಲ ಮಿಕ್ಸ್ ಮಾಡ್ಕೊಂಡವ್ರೆ.
ಏನು ಮಿಕ್ಸ್ ಮಾಡ್ಬೇಕು?
ಹ್ಮ್, ಮಾಡಪ್ಪ, ಮಿಕ್ಸ್ ಮಾಡಪ್ಪ, ಮಿಕ್ಸ್ ಮಾಡಪ್ಪ. ದಯವಿಟ್ಟು ಸ್ನೇಹಿತರೆ, ಒಬ್ಬೊಬ್ರದ್ದು ಒಂದೊಂದು ಥರ ನಾನಾ ಥರ ಕತೆ. ಯಾಕೆಂದ್ರೆ ಇಲ್ಲಿ ದಿನನಿತ್ಯ ನಾವು ನೋಡ್ಕೊಂತಾ ಇರೋದು ನಮಗೆ ಗೊತ್ತು. ಮಿಕ್ಸ್ ಭಯ, mix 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 ಕರೋ. ಬರೀ ಮಾತ್ರ ಚೆ- ತಿನ್ಬಿಡ್ತಾರೆ ಸ್ನೇಹಿತರೆ. ಎಲ್ಲಿಂದ ತರಲಿ ಸ್ನೇಹಿತರೆ ಹೇಳಿ, ಅರ್ಥ ಮಾಡ್ಕೊಳ್ಳಿ. ಯಾಕೆ ನೋಡಿ ಇವ್ರ ಆಲೆ ನೋಡಿ ಸ್ನೇಹ, ಸಾಂಬಾರೇ ಇಲ್ಲ ನೋಡಿ, ಸಾಂಬಾರೆಲ್ಲ ತಿನ್ಬಿಟ್ಟವ್ರೆ. ಅಪ್ಪ ಅಪ್ಪ ಮಿಕ್ಸು ಮಿಕ್ಸ್ ಮಾಡಲ್ಲ, ಬರೀ ಸಾಂಬಾರೇ ತಿನ್ಬಿಡ್ತಾರೆ ಸ್ನೇಹಿತರೆ. ನನ್ನ ಕಷ್ಟ ನಾನು ನಿಮ್ಮ ಹತ್ರ ಲೈವ್ ಅಲ್ಲೇ ಹೇಳ್ತಾ ಇದ್ದೀನಿ. ಏನ್ ಹೇಳಿ? ಸ್ವಲ್ಪ ಸಾಂಬಾರ್ ತಂದಾಕು, ಸ್ವಲ್ಪ ಸಾಂಬಾರ್ ತಂದಾಕು. ಅಪ್ಪ ಫುಲ್ ಮಿಕ್ಸ್, ಅಪ್ಪ ಅಪ್ಪ ಫುಲ್ ಮಿಕ್ಸ್ ಮಿಕ್ಸ್. ಇನ್ನೊಂದ್ ಸ್ವಲ್ಪ ಹಾಕ್ ಮಗನೇ. ನೋಡಿ ಸ್ನೇಹಿತರೆ, ಯಾಕೆಂದ್ರೆ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಈ ತರ ತೋರಿಸ್ತಾ ಇರ್ತೀನಿ ನಮ್ಮ ಕಷ್ಟ. ನೋಡಿ, ಸ್ವಲ್ಪ ನಮ್ಮ ದೇವರು ಕರುಣೆ ತೋರಿಸಿ ಒಂದು ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ಇವತ್ತು ನಮ್ಮ ದೇವ್ರ ಮಕ್ಕಳಿಗೆ, ಆ ಹುಡುಗನ ಫ್ಯಾಮಿಲಿಗೆ, ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ ಹೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಈ ತರ ನೀವು ಕೂಡ ಒಂದು ಸಹಾಯ ಮಾಡ್ಬೋದು. ನಮಸ್ಕಾರ. ಆಟೋ ಗಂಗಾಧರ್ ಮಾಡುವ ನಮಸ್ಕಾರಗಳು.